ಮುಖ್ಯವಾಗಿ ಯುವ ಜನತೆಯ ವ್ಯಕ್ತಿತ್ವ ವಿಕಸನ ಹಾಗೂ ಭವಿಷ್ಯದ ಮಾರ್ಗದರ್ಶನಕ್ಕೆ ಐಪಿಎಸ್ ಅಧಿಕಾರಿಗಳಾದ ಶ್ರೀ ರವಿ ಡಿ ಚನ್ನಣ್ಣನವರ್ ಅವರ ಸಲಹೆ ಸೂಚನೆಗಳು ನಮ್ಮ ನಿಮಗೆಲ್ಲ ಅತ್ಯವಶ್ಯಕ. ಹಾಗಾದರೆ ತಪ್ಪದೇ ಬನ್ನಿ, ಈ ವಿಶೇಷವಾದ ಕಾರ್ಯಕ್ರಮದ ಸದುಪಯೋಗವನ್ನ ಪಡೆದುಕೊಳ್ಳಿ. ಧನ್ಯವಾದಗಳು. ಡಾಕ್ಟರ್ ಅಮರೀಶ್ ಪಾಟೀಲ್, ಮಕ್ಕಳ ತಜ್ಞರು ಹಾಗೂ ಅಧ್ಯಕ್ಷರು, ಐಎಪಿ ವಿಜಯನಗರ ಶಾಖೆ, ಗಂಗಾವತಿ.
ನಮಸ್ಕಾರ. ಇಲ್ಲೇ ನಮ್ಮ ಪಕ್ಕದ ಗದಗ ಜಿಲ್ಲೆಯ ನೀಲಗುಂದ ಹಳ್ಳಿಯಲ್ಲಿ ಒಬ್ಬ ರೈತಾಪಿ ಕುಟುಂಬದಲ್ಲಿ ಹುಟ್ಟಿದ ಹುಡುಗ ಮನೇಲಿ ಕಷ್ಟ ಇದ್ದರೂ ಕೂಡ ಶಾಲೆಗೆ ಹೋಗ್ತಾನೆ. ಶಾಲೆಯಲ್ಲಿ ಓದಬೇಕಾದ್ರೆ ಕೂಡ ಮನೇಲಿ ಕಷ್ಟ ತನ್ನ ನೋಡಿಕೊಂಡು ಮತ್ತೆ ಶಾಲೆ ಬಿಡೋ ಯೋಚನೆ ಮಾಡ್ತಾನೆ. ಆದರೆ ಅವನು ಇರುವಂಥ ಪೊಟೆನ್ಷಿಯಲ್ನ ಅವರ ಗುರುಗಳು ಗುರುತಿಸಿ ಅವನ ಬೆನ್ನು ತಟ್ಟಿ ಏನೇ ಆಗಲಿ ಓದ್ಬಿಡ್ಬೇಡ ಅಂತ ಹೇಳ್ತಾರೆ. ಅವ್ರ ಗುರುಗಳ ಮಾತಿಗೆ ಇದು ಕೊಟ್ಟು ಅದಕ್ಕೆ ಎಸ್ ಎಲ್ ಸಿಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸ್ಕೊಂಡು ಮುಂದೆ ಹುಲ್ಕೋಟಿಗೆ ಹೋಗಿ ಪಿ ಯು ಸಿ ಮುಗಿಸ್ತಾರೆ. ಅಲ್ಲಿ ಮಾಡೋ ಓದ್ಬೇಕಾದ್ರೆ ಮತ್ತೆ ಕಷ್ಟಗಳಿದ್ದಾಗ ಕೆಲಸಗಳು ಮಾಡಿದ್ದಾರೆ, ಎಲ್ಲ ಕೆಲಸಗಳು ಮಾಡಿದ್ದಾರೆ. ಒಬ್ಬ ಒಂದು ಕ್ಲೀನಿಂಗ್ ಕೆಲಸ ಆಯಿತು ಅಥವಾ ಯಾವ ಕೆಲಸಗಳನ್ನು ಮಾಡಿಕೊಂಡು ಛಲ ಬಿಡದೆ ಓದಿ ಮುಂದೆ ತನ್ನ ಅಂದ್ಕೊಂಡಿದ್ದ ಗುರಿಗಳನ್ನು ಸಾಧಿಸಿ I P S officer ಆಗ್ತಾನೆ. ಇಷ್ಟೆಲ್ಲ ಹೇಳ್ತಿರ್ಬೇಕಾದ್ರೆ ಯಾರ ಹತ್ರ ನಿಮ್ಗೆ ಗೊತ್ತಾಗಿರ್ಬೋದು. ಅವರೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ಶ್ರೀ ರವಿ ಡಿ ಚನ್ನಣ್ಣನವರ್ ಸರ್. ಡಾಕ್ಟರ್ ಅವರು ಶ್ರೀಮತಿ ಡಾಕ್ಟರ್ ಇದ್ದಾರೆ, ಅವರು ಶ್ರೀ ರವಿ ಡಿ ಚನ್ನಣ್ಣನವರ್ ಸರ್. ಅವರು ನಮ್ಮನ್ನೆಲ್ಲ ಕುರಿತು ಮಾತಾಡಿ ನಮ್ಮಲ್ಲಿರುವ ಛಲನ ಹೇಗೆ ಬಿಡದೆ ಅಂದ್ಕೊಂಡಿದ್ದ ಸಾಧಿಸೋದು ಹೇಗೆ, ನಾವು ಸದೃಢರಾಗೋದು ಹೇಗೆ, ಸದೃಢ ವ್ಯಕ್ತಿತ್ವ ಹೇಗೆ ನಿರ್ಮಿಸಿಕೊಂಡು ಈ ದೇಶ ನಮ್ಮ ದೇಶನ ಸದೃಢವಾಗಿ ಹೇಗೆ ಮಾಡಬೇಕು ಅನ್ನೋದಕ್ಕಾಗಿ ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶ ಮಾತಾಡೋದಕ್ಕಾಗಿ ಇದೇ ಐತವಾರ ಬರ್ತಾ ಇದ್ದಾರೆ ಗಂಗಾವತಿಗೆ. ಸೊ ಅವ್ರ ಮಾತುಗಳೆಲ್ಲ ಕೇಳಿಸ್ಕೊಳ್ಳೋಕ್ಕಾಗಿ, ಈ ಗಂಗಾವತಿ ಆತಿಥ್ಯವನ್ನು ಕೊಡೋಕ್ಕಾಗಿ ನಿಮ್ಮೆಲ್ಲರನ್ನು ಕೂಡ ಈ ಅಮರ ಆಸ್ಪತ್ರೆ ಆವರಣದಲ್ಲಿ ಸಾಯಂಕಾಲ ನಾಲ್ಕು ಗಂಟೆಗೆ ಬಂದು ಸೇರಿಕೊಂಡು ಅವ್ರ ಮಾತುಗಳನ್ನ ಆಲಿಸೋಣ, ನಾವು ಅಂದ್ಕೊಂಡ ಅಂದ್ಕೊಂಡಿದ್ದನ್ನೆಲ್ಲ ಸಾಧಿಸೋಣ, ಸದೃಢ ವ್ಯಕ್ತಿಗಳಾಗಿ ನಿರ್ಮಾಣಗೊಂಡು ಭಾರತನ ಸದೃಢಗೊಳಿಸೋಣ. ಬನ್ನಿ, ಪಾಲ್ಗೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ಆ, ನಮ್ಮ ಲಿವ್ ವಿತ್ ಹ್ಯುಮ್ಯಾನಿಟಿ ಮತ್ತು ಕಿಷ್ಕಿಂದೆ ಯುವಚಾರಣ ಬಳಗದ ವತಿಯಿಂದ ನಮ್ಮ ಗಂಗಾವತಿಯಲ್ಲಿ ಇಪ್ಪತ್ತೆಂಟನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಅಮರ್ ಆಸ್ಪತ್ರೆ ಆವರಣದಲ್ಲಿ ಸಣ್ಣ ಒಂದು ಸಂವಾದ ಕಾರ್ಯಕ್ರಮ, ಬಲಿಷ್ಠ ವ್ಯಕ್ತಿತ್ವವೇ ಬಲಿಷ್ಠ ರಾಷ್ಟ್ರದ ಅಡಿಪಾಯ ಎನ್ನುವ ಹಿನ್ನೆಲೆಯಲ್ಲಿ ಕೆಲ ಸ್ನೇಹಿತರೆಲ್ಲ ಸೇರಿ ಆಯೋಜಿಸಿರುವ ಈ ಕಾರ್ಯಕ್ರಮದಲ್ಲಿ ನಮ್ಮ ಗಂಗಾವತಿಯ ಆಸ್ತಿಯಾಗಿರ್ತಕ್ಕಂಥ ಡಾಕ್ಟರ್ ಅಮರ್ ರವರ ಸ್ನೇಹಿತರ ಬಳಗದ ವತಿಯಿಂದ ಮಾಡುತ್ತಿರುವ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಅವರ ಜನಪರ, ಸಮಾಜಪರ ಕಾಳಜಿಗೆ ಆ, ನಾನು ಬಹುದೊಡ್ಡ ಆ, ಅನುಮೋದಕ. ಆ ಹಿನ್ನೆಲೆಯಲ್ಲಿ ನಾನು ಅವತ್ತು ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ, ಬನ್ನಿ, ಕೆಲ ಕಾಲ ಸಮಯವನ್ನು ಕಳೆಯೋಣ. ನಮಸ್ತೆ.